ಅಡಿಕೆ ಮರ ಬೇರು ಹೋಗೋ ವ್ಯಾಪ್ತಿ ಒಂದು ಲೆವೆಲ್ ಇರ್ತದೆ. ಜಾಯಿಕಾಯಿ ಲವಂಗ ಬೇರು ಹೋಗೋ ಬೇರಿನ ವ್ಯಾಪ್ತಿನೇ ಒಂದಿರ್ತದೆ. ಕಾಫಿ ಗಿಡದ ಬೇರಿನ ವ್ಯಾಪ್ತಿನೇ ಒಂದಿರುತ್ತೆ. ನೀವು ಜಾಯಿಕಾಯಿ ಲವಂಗ ಕೋಕೋ ಇವನ್ನೆಲ್ಲ ತಗೊಂಡ್ರೆ ಅಡಿಕೆಗಿಂತ ಆಳವಾಗಿ ಬೇರು ಹೋಗುತ್ತೆ. 2ರಿಂದ 4 ಅಡಿ ಆಳದವರೆಗೆ ಬೇರು ಹೋಗುತ್ತೆ. ಕಾಫಿ ಗಿಡನ ಇದು ನೀವು ಕಾಳುಮೆಣಸು ಏಲಕ್ಕಿ ಇಂಥ ಜಾತಿ ಗಿಡ ತಗೊಂಡ್ರೆ ಅಡಿಕೆ ಇವೆಲ್ಲ ನೆಲದಿಂದ 1.5-2 ಅಡಿ ಮೇಲ್ಗಡೆನೇ ಬೇರಿರೋಂಥ ಸಸ್ಯಗಳು. ನಿಮಗೆ ದೀರ್ಘಾವಧಿಯಾಗಿ ಮರದ ಜಾತಿ ಬರೋಂಥ ಜಾಯಿಕಾಯಿ ಲವಂಗ ಆಳಕ್ಕೆ ಬೇರು ಹೋಗುತ್ತೆ. ತೆಂಗು, ಕಾಫಿ, ಅಡಿಕೆ ಮತ್ತು ಏಲಕ್ಕಿ ಇವೆಲ್ಲ ನೆಲದ ಮೇಲೆ ಬೇರು ಹೋಗುತ್ತೆ. ನಿಮಗೆ ಇಲ್ಲೆಲ್ಲೂ ಕಾಂಪಿಟೇಷನ್ ಅನ್ನೋದು ಬರೋದೇ ಇಲ್ಲ. ಯಾಕೆ ಅಂತೇಳಿದ್ರೆ ಅವ್ರದ್ದು ತಲೆ ಹೋಗೋ ವ್ಯಾಪ್ತಿನೇ ಬೇರೆ, ಬೇರೆ ಹೋಗೋ ವ್ಯಾಪ್ತಿನೇ ಬೇರೆ. ಪೋಷಕಾಂಶ ತಿನ್ನೋದು ಬೇರೆ ಬೇರೆಯೇ ಇರೋದ್ರಿಂದ ನಿಮಗೆ ಯಾವ ಬೆಳೆಯಲ್ಲೂ ಕಾಂಪಿಟೇಷನ್ ಅನ್ನೋದು ಬರೋದೇ ಇಲ್ಲ. ನಿಮಗೆ ಯಾವುದು ಕಾಂಪಿಟೇಷನ್ ಬರುತ್ತೆ ಅಂಥೇಳಿ ಬರೀ ಅಡಿಕೆ ಒಳಗೆ ತೆಂಗು ಮಾಡಿದವಾಗ ತೆಂಗಿನ ತೋಟದಾಗೆ.